ಎಲ್ರಿಗೂ ನಮಸ್ಕಾರ. Good afternoon to everybody. Actually ಇವತ್ತು ನಾಗೇಂದ್ರ ಅಣ್ಣಂಗೆ ಮತ್ತು ಚಂದ್ರುಗೆ ಹೇಳಿದಾಗ, we just wanted the media to be here without cameras, actually speaking. ಯಾಕಂದರೆ my career of probably twenty three years, ಅದ್ರ ಮುಂಚೆ ನನ್ನ ತಂದೆ, ನನ್ನ ತಾಯಿ, ಎಲ್ರಿಗೂ ಒಂದು ಪ್ರೆಸ್ ಅವ್ರ ಜೊತೆ ಒಂದು ಯಾವಾಗಲೂ ಒಂದು ಕ್ಲೋಸ್ ನಂಟಿತ್ತು, and we are all very very attached. ಹಾಗೆಯೇ ಇವತ್ತು ನಾನಾದಮೇಲೆ ನನ್ನ ತಮ್ಮ, so you have always been extremely supportive, very kind. ಎಲ್ಲರ ಮನೆಗೂ ಆಬ್ವಿಯಸ್ಲಿ ಪ್ರೆಸ್ ಅನ್ನೋದು, I think to all of us, media is a very important part of our lives, and we just wanted to ಪ್ರತಿಯೊಂದು ಮನೆಗೂ ಖಂಡಿತ ಹೋಗೋಕ್ಕಾಗಲ್ಲ. ಅದಕ್ಕೆ ಆ, ಇವತ್ತು ಆ, ಇದ್ರ ಉದ್ದೇಶ, ಈ ಗೆಟ್ ಟುಗೆದರ್ ಉದ್ದೇಶ ಒಂದೇ ಇದ್ದಿದ್ದು, Raanna is getting married on the seventh and eighth. Can you all say congratulations first?
Thank you, thank you ರೀ.
Seventh and eighth is his wedding. ಎಲ್ರಿಗೂ ಕಾರ್ಡ್ ಕೊಡಬೇಕಾಗಿತ್ತು. We want to invite everybody in the press and media. ಅದಕ್ಕೆ ಈ ಲಂಚ್ ಇಟ್ಕೊಂಡಿದ್ದು. ಸದಾಕಾಲ ನೀವು ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕೆಲಸದ ಮೇಲೆ ಯಾವಾಗಲೂ ಇರುತ್ತೆ, ನಾವು ಕೆಲಸ ಮಾಡಿದ್ರಲ್ಲಿ. But this a very formal family invite. ನೀವೆಲ್ಲರೂ ನನಗೆ extended family, so I hope to see all of you without camera, ನಿಮ್ಮ ಫ್ಯಾಮಿಲಿ ಸಮೇತ, on the seventh and eighth. Please do come. We'll all be very happy to host you, and thank you for all the support for so many years. Thank you.
Rana, particular ಆಗಿ ನಿಮ್ಗೆ ಮೇಡಮ್ ಸಪೋರ್ಟ್ ಎಲ್ಲದರಲ್ಲೂ ಇತ್ತು ಸಿನಿಮಾದಲ್ಲಿ, ಹುಡುಗಿ ಹುಡುಕೋದ್ರಲ್ಲಿ ಮತ್ತೆ ಮದ್ವೆ ವಿಚಾರದಲ್ಲಿ ಹೆಂಗ್ ಸೆಲೆಕ್ಷನ್ ಆಯ್ತು?
ಅದು ಒಂದ್ರಲ್ಲಿ ನಾನು ಸಪೋರ್ಟ್ ತಗೊಳ್ಳೇ ಇಲ್ಲ.
ಇದು ಇದು ಒಂದು ನಾನೇ
ಅದಕ್ಕೆ ಮೇಡಮ್ ಕೇಳ್ತಾರೆ ನಿಮ್ಮದು.
ಇಲ್ಲ, ಇದು ಒಂದು ವಿಷಯದಲ್ಲಿ ನಾನೇ ಏನೋ ನೋಡ್ಕೊಂಡ್ಬಿಟ್ಟೆ. But having said that, but ಅವ್ರಿಗೆ ಮುಂಚೆಯಿಂದ ಗೊತ್ತಿದ್ಲು. ಆ್ಯಂಡ್ ಬಿಗಿನಿಂಗಲ್ಲಿ ಸ್ವಲ್ಪ ಇತ್ತು ವಿಷಯ. ಮೇನ್ ವಿಷಯ ಇದ್ದಿದ್ದು ಹೆಸರು ಸೇಮ್ ಅಂತ. ನಾನು ಯಾವಾಗ ಇವ್ರಿಗೆ ಹೇಳ್ದೆ, ಇಲ್ಲ ಈ ಥರ ಹುಡುಗಿ ರಕ್ಷಿತಾ ಅಂತ ಅವಳ ಹೆಸರು ಅಂತ, ಇವರು ಏಯ್ ನಿಂಗೆ ಬೇರೆ ಯಾರು ಸಿಕ್ಕಿಲ್ವೇನೋ, ಏನೋ ನೀನು ಅಂತ ಸ್ವಲ್ಪ ಹಿಂಗಾಗಿತ್ತು. ಬಟ್ ಅದು ಬಿಟ್ರೆ ಅದಾದ್ಮೇಲೆ ಅಫ್ಕೋರ್ಸ್ ನೀವು ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗುತ್ತೆ, ನನ್ಕಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ. ಅದೇನ್ ಮಾತಾಡ್ತಾರೋ ಗೊತ್ತಿಲ್ಲ.
No, actually, honestly speaking, Rakshitha is a very sweet girl. ತುಂಬ ಒಳ್ಳೆ ಹುಡುಗಿ. She's a fashion designer. Obviously ಅವರಿಬ್ಬರು ಏಳು ವರ್ಷದಿಂದ ಜೊತೆಲಿದ್ದಾರೆ, so I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಅವನದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನಿಸುತ್ತೆ, ಯಾಕಂದರೆ ಅವ್ನ ಎರಡನೇ ಚಿತ್ರ ಶುರುವಾಯಿತು. This year has been good for him. It's been a good kick start. So For Raanna and Rakshitha, ಅವರಿಬ್ರಿಗೂ I wish them all the best. Honestly, ಆ ಹುಡುಗಿ, she's very nice.
ಹೆಂಗೆ
ನೋಡಿದ್ರಾ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನ್ಗೆ ಯಾಕೋ ಡೌಟ್ ಬರುತ್ತೆ, ಏನ್ ನಡೀತಿದ್ಯಪ್ಪ ಅಲ್ಲಿ ಅಂತ.
She's a very nice.
ಇಲ್ಲ, ಸೇಮ್ ಅದೇ.
ನಂದು ಹುಟ್ಟೆಸರು ಶ್ವೇತಾ ಅಲ್ಲ, ಅದು ಅಡ್ಜಸ್ಟ್ ಮಾಡ್ತಾರೆ.
ಮೇಡಮ್, ಹೆಂಗೆ ಪ್ಲಾನ್ ಆಗ್ತಿದೆ ಮದ್ವೆ ತಯಾರಿ? ಒಂದು ಸ್ಟಾರ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ.
ಮದ್ವೆ ಮಾಡೋದು
ಸೊ ಹಾಗಾಗಿ yes madam.
actually actually is a very simple girl ಕಣೋ. ಸೊ ಅವರು ಅವ್ರ family very very orthodox family ಅವ್ರದ್ದು. ಬಟ್ ಏನಂದರೆ, ಮದುವೆಯಲ್ಲಿ ಮದುವೆ ಮಾಡ್ಸೋದು ಕಷ್ಟ ಅಲ್ಲ. I think card distribution ಎಲ್ಲರಿಗಿಂತ ದೊಡ್ಡ ಕಷ್ಟದ ಕೆಲಸ. ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಕಾರ್ಡ್ ಕೊಡೋದು, that is the most difficult thing. But honestly, ಮದುವೆ ಪ್ರಿಪರೇಷನ್ಸ್ ಅನ್ನೋದಕ್ಕಿಂತ I think ತುಂಬ ವರ್ಷಗಳಾದಮೇಲೆ ನಮ್ಮ ಕುಟುಂಬದಲ್ಲಿ ಒಂದು ಆ, ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಆ, ಬಾಂಬೆಯಿಂದ ಆ, ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all ಅನ್ಸುತ್ತೆ. So we are all very happy. Definitely V V I Ps ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಏನೋ ನನ್ನ ಕೈ ಹಿಡಿದಿದ್ದು I think was the press and the media. ಇವತ್ತಿನ ಪ್ರೆಸ್ ಅಲ್ಲ, even the you know the ಹಳೆ ಕಾಲದಲ್ಲಿ ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also. So I am extremely indebted to them ಅನ್ಸುತ್ತೆ ನನಗೆ. So thank you for you know to all the ಹಳೆ ತಲೆಗಳು ಫಾರ್ ಸಪೋರ್ಟಿಂಗ್ ಆಲ್ ಆಫ್ us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you are all gonna be a part of it ಅನ್ನೋದು ಡೆಫಿನೆಟ್ಲಿ ಒಂದು ಖುಷಿ. ಹೌದು, ಅದು ಮದುವೆ ಇರಲಿಲ್ಲ ಕಣೋ.
ಒಂಥರ ಜಾತ್ರೆ.
ಮದುವೆ ಅನ್ನೋದು I think should be a very ತುಂಬ ಪ್ರೈವೇಟ್ ಅಫೇರ್ ಇರಬೇಕು ನನ್ನ ಪ್ರಕಾರ. ನನಗೆ ನನ್ನ ಮದುವೆಯಲ್ಲಿ ಹಲವಾರು, ಅಂದರೆ ಫಾರ್ ಒಂದು ಹೆಣ್ಮಗುಗೆ ಆ ಮದುವೆ ದಿವಸ ಬಹಳ ಇಂಪಾರ್ಟೆಂಟ್ ಅನ್ಸುತ್ತೆ. ಸ್ಪೆಷಲಿ ಸಪ್ತಪದಿ ತುಳಿಯೋದಾಗಿರ್ಬೋದು, ಆ, ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿಯೊಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ಆ, ನಮ್ಮ ಮಾವ ಇರಲಿಲ್ಲ. ಪೊಲೀಸವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದ್ರು. That was a very difficult day honestly ನನಗೆ, because ಆ ದಿವಸ was a lot of ತುಂಬ ಜನ ಇದ್ದರು ಎಲ್ಲ ಕಡೆಯಿಂದನೂ. And but that those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
Yeah, T V nine and Zee Manju cover ಮಾಡಿದ್ದು, very good friend of mine. But ಏನಂದರೆ, ಇವತ್ತು it's been so many years, media ಕೂಡ ಬೆಳೆದಿದೆ, ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ ನಮ್ಮ ಜೊತೆ. So it's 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 a bigger family ಇವತ್ತು. ಬಟ್ ಫ್ಯಾಮಿಲಿ ಅನ್ನೋದು, ನನ್ನ ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ, I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times. ಎಂತ ಇಲ್ಲ, ನಾನು ಕಾರ್ಡ್ ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ದೆ ಇಷ್ಟು ದಿವಸ. ಅವನು ಅವನ ಹೆಂಡತಿ ಅಂದರೆ ಅವ್ನ ಗರ್ಲ್ ಫ್ರೆಂಡ್ ರಕ್ಷಿತಾನೇ ಎಲ್ಲ ಪ್ಲ್ಯಾನ್ ಮಾಡಿರೋದು, from caterers to decoration, fiancee, from caterers, decoration, everything.
Fiance fiance.
In fact ಅವ್ರು ಡಿಸೈನರ್ ಇರೋದ್ರಿಂದ ಇವನ್ ಬಟ್ಟೆಗಳು ಅವಳೇ ಮಾಡ್ತಾ ಇರೋದು. So it's nice to see that bond between them. I wish them a very very happy, successful marriage.
ನಮ್ದು ಆಸೆ ಐತೆ ಮೇಡಮ್, ತಮ್ಮನ ಲವ್ ಮ್ಯಾರೇಜ್ ಆಗ್ಲಿ ಅಂತ, ಅಥವಾ ಅರೇಂಜ್ ಮ್ಯಾರೇಜ್ ಆಗ್ಬೇಕು.
ಹಂಗೆ ಹಂಗೆ ಯಾರು ಹಂಗೆ ಯಾರು ಆಸೆ ಇಟ್ಕೋತಾರೆ? ಎಂತಾದ್ರೂ ಆಗಲಿ.
ಹೆಣ್ಣು ಹುಡುಗ ಕೆಲಸ ಇತ್ತು ಅಂತ ಹೇಳ್ದಂಗೆ.
ಎಂತ ಅಲ್ಲ, ಹಂಗೆಂತ ಇಲ್ಲ.
ಹೆಣ್ಣು ಹುಡುಗ.
ಆ, ಯ- ಒಳ್ಳೆ ಹುಡುಗಿ, ಮನೇಲಿ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು. ಅವನಿಗೆ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು.
ಅಯ್ಯೋ, ಓ ಮೈ ಗಾಡ್,
But we were all really happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ. ಇದ್ರ ಮಧ್ಯದಲ್ಲಿ ಆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಗೊತ್ತಾಗುತ್ತೆ. But at the moment, very happy for the couple.
ನಿಮ್ಮ ಲವ್ ಸ್ಟೋರಿ ಯಾರಿಗೆ ಫಸ್ಟ್ ಹೇಳ್ಕೊಂಡಿತ್ತು? ಅಕ್ಕನ ಅಕ್ಕನ?
ನಾನು ಆಕ್ಚುಲಿ ಇವ್ರಿಗೆ ತುಂಬಾ ಫಿಲ್ಟರ್ಗಳು ತುಂಬಾ ಇತ್ತು, ನನ್ಗೆ ಗೊತ್ತಿತ್ತು ಹುಡುಗಿ ಅಂದ್ರೆ ಹಿಂಗೆ ಹಂಗೆ ಎಲ್ಲ ಇರ್ಬೇಕು ಅಂತ ಇತ್ತು. ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತಾರೆ ಅಂದ್ರೆ because ಅದೇ ಹೇಳ್ದೆ ಇಲ್ಲ, ನನ್ಕಿಂತ ಜಾಸ್ತಿ ಇವರಿಬ್ರೆ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗೆ ಮಾತಾಡ್ತಿರೋದು ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನ್ಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದು ಟೈಮ್ ಬಂತು, ಹೇಳಲೇಬೇಕು. ಹಾಗೆ ನಾನು ಆ್ಯಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ಹುಡುಗಿನೂ ತುಂಬಾ ವರ್ಷ ಕಾದಿದ್ದಾಳಂತ, ನಾನೇ ಹೇಳ್ಕೊಂಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ, ಆಗ್ಲೇಬೇಕು, ಏ ಟೈಮ್ ಆಗಿದೆಪ್ಪ ಏನ್ ನಿಂದು ಅಂತ. ಸೊ ಆಮೇಲೆ ಹೇಳ್ಬೇಕು ಅಂತ ಅಫ್ಕೋರ್ಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಇವಳಿಗೆ ಹೇಳ್ದೆ, because we are close ಆವಾಗಿಂದ, we are very close. And ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದ್ರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗ್ ಪಾಸ್ ಆಗೋದು ಅಲ್ವಾ?
Very nice.
So first ಇಲ್ಲಿ ಒಂದು ಪಾಸ್ ಮಾಡಿಸ್ಬಿಡೋಣ ಅಂತ ಹೇಳಿದೆ, ಪಾಸ್ ಆಯ್ತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ನಿಮ್ಮ ಇಬ್ಬರ ಮಧ್ಯೆ ಫಸ್ಟ್ ಪ್ರಪೋಸ್ ಮಾಡಿದ್ದಾರೆ, ಭೇಟಿ ಆಗಿದ್ದು ಎಷ್ಟು ವರ್ಷದ್ದು?
ಏಳು ವರ್ಷ ಹಿಂದೆ ನಾವು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು, see I am very orthodox, ನಾನು ಸ್ವಲ್ಪ ಹುಡುಗರೇ ಮಾಡಬೇಕು, ನಾನೇ ಮಾಡಿದ್ದು. <laughs> ಸೊ ಆ ರೀತಿಯಲ್ಲಿ I am very traditional, but yeah
Cinema, business, love ಎಲ್ಲ ಹೆಂಗ್ ಬ್ಯಾಲೆನ್ಸ್ ಆಯ್ತು ಅಂತ.
ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ ರೀ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she is been very supportive. Rakshitha ತುಂಬ ಸಪೋರ್ಟಿವ್ ಆಗಿ, ನಾನು ಅದೇ ಹೇಳ್ದೆ ಅಲ್ಲ, ತುಂಬ ವರ್ಷ ಕಾದ್ಲು ಅಂತ. ನನಗೆ ಸಪೋರ್ಟಲ್ಲೇ ಕಾದಿದ್ದು. ನಾನು ಹೇಳ್ದೆ ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟಿಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ ಅನ್ಬೋದು. So
ವರ್ಷದ ಆರಂಭನೇ ತುಂಬಾ ಲಕ್ಕಿ ಅನಿಸ್ತದೆ ಒಂದ್ ಕಡೆ ಮದುವೆ, ಇನ್ನೊಂದ್ ಕಡೆ ತರುಣ್ ಅವರ ಪ್ರೊಡಕ್ಷನ್ ಅಲ್ಲಿ ಒಂದು ಒಳ್ಳೆ ಸಿನಿಮಾ. ಟೀಮ್ ಪೋಸ್ಟರ್ ತುಂಬಾ ಆ, ಸಾಕಷ್ಟು ವಿಷಯ ಹೇಳ್ತಾರೆ ಏನು?
thank you. Firstly, thank you so much. I am very happy that ಅದು ನಾವೊಂದು ಟೀಮ್ ಪೋಸ್ಟರ್ ಬಿಟ್ಟಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. Because of course Ekalavya ಬಂದು ಇವಾಗ ಎರಡು ವರ್ಷ ಆಗಿದೆ. ಅದಾದ್ಮೇಲೆ ನಾನು ತುಂಬ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ಥರ ಒಂದು ಸಿನಿಮಾ ಬಂದಿದ್ವಾಗ ಫಸ್ಟ್ಲಿ ಅವರು ಅವರಿದ್ರು ಬ್ಯಾಕ್ ಮಾಡ್ತಾ ಇದ್ರು. ಅದೊಂದು ನಂಗೆ ತುಂಬ ಒಳ್ಳೆ ಒಂದು ಬ್ಯಾಕಿಂಗ್ ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕಥೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So I'm very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ದರೆ twenty twenty five is looking bright, let it be bright. ಎಲ್ಲರದ್ದು ಆಶೀರ್ವಾದ ಇರಬೇಕಷ್ಟೇ.
ನಿಮ್ಮ ಮೊದಲ ಸಿನಿಮಾ ಏಕಲವ್ಯ, ಇಲ್ಲೂ ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ಲೈಫಲ್ಲಿ ಏಕಲವ್ಯ
ಅಂದ್ರೆ ಏನು ರಿಯಲ್ ಲೈಫಲ್ಲಿ?
ಒಂದೇ ಲವ್ವ ನಿಂದು ಅಂತ ಅದೇ ಥರ
ಓ, ಆ ರೀತಿ.
ಲೈಫಲ್ಲಿ ಯಾರೋ ಮೋಸ ಆಗಿರ್ತಾರೆ.
ಆ, ಎಲ್ಲರಿಗೂ ಆಗುತ್ತೆ, ನಿಮ್ದಾದ್ರು ಹೇಳಿ.
ಅದೇ ಆ ಥರ ಏನಾದ್ರು ಒಂದು
ಏ, ಹಳೆ ಲೈಫ್ ಬಗ್ಗೆ ಕೇಳ್ತೀರಾ ರೀ?
ಇನ್ನೊಂದು ಲವ್ ಸ್ಟೋರಿ ಇದೆಯಾ?
ಅದೆಲ್ಲ ಯಾಕ್ರಿ, ಹಳೇದಿರುತ್ತೆ ಸಿ ಅದೆಲ್ಲ. ಬಟ್
It's all a part of life. ಎಂತ ಪ್ರಶ್ನೆ,
ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸು ಎಲ್ರು ಎಲ್ರದ್ದು ಇರುತ್ತೆ, ನಮ್ದು ಏನೋ ಇದ್ದಿರುತ್ತೆ. ಬಟ್ ಅದೆಲ್ಲ ಓಲ್ಡ್ ಮೆಮರೀಸ್ ಅಷ್ಟೇ, ಅಲ್ಲೇ ಬಿಟ್ಬಿಡ್ಬೇಕ್ರಿ.
ಎಂತ old memory?
ಒಂದು ಎಲ್ಲ ದಾಟ್ಕೊಂಡು
ಏನಂದ್ರೆ ನಮ್ದು ಪ್ರೆಸೆಂಟ್ ತುಂಬಾ ಚೆನ್ನಾಗಿರುವಾಗ ಹಳೇದು ಯಾವ್ದು ಜ್ಞಾಪಕಕ್ಕೆ ಬರಲ್ಲ. So it's like that, touch.
ಇಷ್ಟು ವರ್ಷ ಈ ರಕ್ಷಿತ ಅವರು ನಿಮಗೆ ಬ್ಯಾಕ್ ಬೋನು, ಇನ್ಮೇಲೆ ಆ ರಕ್ಷಿತ ಡಬಲ್ ಧಮಾಕ.
ಏ, ಅವ್ರ ಮುಂದೆ ಹಿಂಗೆಲ್ಲ ಹೇಳ್ಬೇಡ್ರಿ.
No, honestly, honestly, all jokes apart, ನಮ್ಮ ಲೈಫ್ ಪಾರ್ಟ್ನರ್ ಅನ್ನೋಳು ಏಳು ವರ್ಷ ನನ್ಗೆ ಗೊತ್ತಿರೋ ಕಾಲದಲ್ಲಿ allowed me to take a step forward and you know ನಾನು ಸೆಟ್ಲ್ ಆಗಕ್ಕೆ ಒಂದು ಟೈಮ್ ಸ್ಪೇಸ್ ಕೊಟ್ಟಿದ್ದಾರೆ ಅಂದರೆ she must be really supportive ಅಂತ. ಎಷ್ಟು ಜನ ಆ ಥರ ಸಿಗ್ತಾರೆ ಲೈಫಲ್ಲಿ? That's why I say that she's really extremely sweet girl. ನಾನು ಆಬ್ವಿಯಸ್ಲಿ ಅವ್ಳು ತುಂಬ ವರ್ಷಗಳಾದಮೇಲೆ ಅವಳು ಭೇಟಿ ಆಗಿದ್ದು, but I'm very thankful that ಅವಳ you know she she took that space, that time, and she gave him time also that you know ಅವನ ಒಂದು ಹೆಜ್ಜೆ ಮುಂದೆ ಇಡ್ಬೋದಾಗಿತ್ತು. It's very important for life to do that. And yeah, she's really sweet, really sweet.
ನೋಡಿದ್ರ, ಈ ಉತ್ತರ ನಿಮ್ ಆಕ್ಚುಲಿ ಪ್ರಶ್ನೆದು ಉತ್ತರ ಸಿಕ್ಕಿರುತ್ತೆ. ಅವಳ ಸಪೋರ್ಟ್ ಇದೆ, ಓಕೆ. ಅದನ್ನ ಇವ್ರು ಅರ್ಥ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ. ನಾನು ನಾನು ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಹಿಂಗೆಲ್ಲ, ನಾನು ಸುಮ್ಮನೆ ಏನೋ ನಕ್ಕೊಂಡು ಹೇಳ್ಬಿಡ್ತೀನಿ. ಇವ್ರು ಅದನ್ನ ಅರ್ಥ ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾರೆ, ಅಷ್ಟು ಸಪೋರ್ಟ್ ಇವ್ರದ್ದು ಇದೆ. So yeah.
ಮುಂಚೆ ಸಪ್ತ ವಸಂತಗಳು ಕಳೆದಿದ್ದೀರಾ,
ಎಂತ ಅದು ಸಪ್ತ
ವರ್ಷ
ಹಂಗ
ಓ ಮೈ ಗಾಡ್. ಹಾ ಹಾ
ಮತ್ತೆ
ಸೊ ಅದ್ರ ಪ್ರಕಾರ
ಹೇಳಿ.
ಬಾಂಡಿಂಗ್, ಸಿ, ನಾನು ಬಿಗಿನಿಂಗ್ ಅಲ್ಲಿ ಟೈಮ್ ತಗೊಂಡಿದ್ದು ಜಸ್ಟ್ ಕೆರಿಯರ್ ಅಂತ ಅಲ್ಲ, ಒಂದು ಅರ್ಥ ಮಾಡ್ಕೊಳ್ಳೋಕ್ಕೂ ಇಷ್ಟು ಟೈಮ್ ಬೇಕಾಗತ್ತಲ್ವಾ? ಸೊ ಒಂದು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಒಂದಿಷ್ಟು ಟೈಮ್ ಆಯ್ತು. ಅದಾದ್ಮೇಲೆ ಅರ್ಥ ಆಗಿದ್ಮೇಲೆ ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳಿದ್ರು. ಸೊ ಹಂಡ್ರೆಡ್ ಪರ್ಸೆಂಟ್ ಬಾಂಡಿಂಗ್ ಅಂತೂ ಇದೆ, ಅದಕ್ಕೆ ಈ ಥರ ಒಂದು ಹೆಜ್ಜೆ ತಗೊಂಡಿರೋದು. And I think, yeah, it's a mature decision for sure. ಏನೋ ಚಂಗ್ಲು ಥರ ಏನೇನೋ ಮಾಡ್ಕೊಂಡಿಲ್ಲ ನಾನು ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ಓಕೆ, ನಿಮ್ಮ ಭಾವ ಪ್ರೇಮ್ ಯಾವ ಮುಂಚೆ
ಇಲ್ಲ ಇಲ್ಲ, ಅಫ್ಕೋರ್ಸ್ ಇವ್ರಿಗೆ ಫಸ್ಟ್ ಗೊತ್ತಾಗಿದ್ದು. ಆ್ಯಂಡ್ she ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಇವ್ರಿಗೆ ಫಸ್ಟ್ ಮಾಡಿಸಿದ್ದು. ಅದಾದ್ಮೇಲೆ ನಮ್ಮ ಭಾವಂಗೆಲ್ಲ ರೀ ಅದು ತುಂಬ ಫಾರ್ಮಲ್ ಆಗಾಯ್ತು. ಮನೆಗೆ ಬಂದರು, ಆವಾಗ ಎಲ್ರಿಗೂ ಸಿಕ್ಕಿದ್ರು, ಆ ಥರ ಅದು ತುಂಬ ಫಾರ್ಮಲ್ ಆಗಿ. ನಾನು ನಮ್ಮ ಭಾವನ ಜೊತೆ ತುಂಬ ಒಂದು ಇವತ್ತು ಫಾರ್ಮಲ್ ಇಕ್ವೇಶನ್ ಇಟ್ಕೊಂಡಿರೋದು. ಅವ್ರಿಗೆ ಇವತ್ತು ನನ್ನ ಗುರುಗಳೇ ಏನಿದ್ರು, ಸೊ ಅವ್ರಿಗೆ ತುಂಬ ಒಂದು ಫ ಅದಲ್ಲ, ಅಂಕಲ್ ಅಂತ ಪ್ಲೀಸ್, ಅವ್ರನ್ನ ಪ್ಲೀಸ್ ಪ್ಲೀಸ್.
Calls him hello uncle.
ಯಾಕಂದ್ರೆ ನಾನು ತುಂಬ ಚಿಕ್ಕವನಿದ್ದೆ, ಇವ್ರ ಮದುವೆ ಆಗಿದ್ರೆ ಏನು ಮಾಡಲಿ ನಾನು? ಸೊ ಅಂಕಲ್ ಅಂತ ಹೇಳ್ಕೊಂಡ್ ಬಂದೆ. ಬಟ್ ಇವತ್ತೂ ಅಷ್ಟೇ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ಯಾರ ಹತ್ರನೂ ಅವ್ರಿಗೆ ಡೈರೆಕ್ಟರ್ ಅಂತಾನೆ ಹೇಳೋದು. ಆ್ಯಂಡ್ ನಾನು ಯಾವತ್ತೂ ಅವ್ರಿಗೆ ಡೈರೆಕ್ಟಾಗಿ ಈ ಥರ ಒಂದು ರೆಸ್ಪೆಕ್ಟ್ಫುಲ್ ರಿಲೇಷನ್ಶಿಪ್ಪೇ ಇರೋದು. ಸೊ ಫಾರ್ಮಲ್ ಆಗೇ ಎಲ್ಲ ಆಯ್ತು.
ಮದುವೆ ಎಲ್ಲ ಆಗ್ತದೆ.
ಅದೆಲ್ಲ ಹೇಳು.
The wedding is in Chamra Vajra uh, uh, Palace Grounds ಅಲ್ಲಿ. And uh, ಬೆಳಗ್ಗೆ ಏಳು ಗಂಟೆಗೆ, ಬೆಳಗ್ಗೆ ಹನ್ನೆರಡುವರೆಗೆ ಅನ್ಸುತ್ತೆ ಮುಹೂರ್ತ, ಏಳನೇ ತಾರೀಕು. ಆ್ಯಂಡ್ ಎಂಟನೇ ತಾರೀಕು is.
ಶುಕ್ರವಾರ, ಶನಿವಾರ.
Okay, it was really nice of all of you to come, and ಎಲ್ಲರಿಗೂ ಇನ್ವೈಟ್ ಕೊಡ್ತೀನಿ. Please do come on the seventh. Thank you. ಎಲ್ಲರಿಗೂ ಕೊಟ್ಟಿದ್ದೀನಿ, ನಂಗೆ ಬೇಕಾದವರು, ನನ್ನ ಹತ್ರ ಇದ್ದವ್ರು ಎಲ್ರಿಗೂ.
Thank you so much, thank you so much ಎಲ್ಲರೂ ಬಂದಿದ್ದಕ್ಕೆ. Thank you so much. Please ಮದುವೆಗೂ ಬನ್ನಿ ಎಲ್ಲರೂ, ದಯವಿಟ್ಟು ಆಶೀರ್ವಾದ ಕೊಡಿ.
ತುಂಬಾ ತುಂಬಾ.
ಒಂದ್ ನಿಮಿಷ, ಸ್ವಲ್ಪ ತಾಳ್ಮೆ, ಒಂದೇ ನಿಮಿಷ, ಹುಷಾರ್ ತಗೊಂಡ್ಬಿಡಿ.